ಉತ್ತರಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರ ಆಯ್ಕೆ ಚುನಾವಣೆಯಲ್ಲಿ ತೀವ್ರ ಪೈಪೋಟಿ ನಡೆದಿದ್ದು, ಐವತ್ತೊಂಬತ್ತು ಮತಗಳನ್ನು ಪಡೆಯುವ ಮೂಲಕ ಒಂಬತ್ತು ಮತಗಳ ಅಂತರದಲ್ಲಿ ಗೆಲುವು ದಾಖಲಿಸುವ ಮೂಲಕ ನೂತನ ಜಿಲ್ಲಾಧ್ಯಕ್ಷರಾಗಿ ನರಸಿಂಹ ಅಡಿ ಆಯ್ಕೆಯಾಗಿದ್ದಾರೆ. ಪ್ರತಿಸ್ಪರ್ಧಿ ಪ್ರದೀಪ್ ಶೆಟ್ಟಿ ಐವತ್ತು ಮತ ಪಡೆದು ಪರಾಜಿತರಾಗಿದ್ದಾರೆ. ಉತ್ತರಕನ್ನಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಮೂರು ವರ್ಷಗಳಿಗೊಮ್ಮೆ ನಡೆಯುತ್ತಿದ್ದು, ಕಳೆದ ಹದಿನೈದು ವರ್ಷಗಳಿಂದಲೂ ಅವಿರೋಧ ಆಯ್ಕೆ ನಡೆಯಿತು. ಆದರೆ ಈ ಬಾರಿ ಮಾತ್ರ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಸಿರಸಿಯ ಪ್ರದೀಪ್ ಶೆಟ್ಟಿ ಹಾಗೂ ನರಸಿಂಹ ಅಡಿಯವರು ನಾಮಪತ್ರ ಸಲ್ಲಿಸಿದ್ದರಿಂದ ಸ್ಪರ್ಧೆ ಏರ್ಪಟ್ಟಿತ್ತು. ಇವರ ಜೊತೆಗೆ ಮೂರು ಉಪಾಧ್ಯಕ್ಷ ಸ್ಥಾನಗಳಿಗೆ ಹೊನ್ನಾವರದ ಮಾರುತಿ ನಾಯ್ಕ್, ಮುಂಡಗೋಡಿನ ಬಸವರಾಜ್ ಪಾಟೀಲ್, ಸಿರ್ಸಿಯ ಸುಮಂಗಲ ಹೊನ್ನೆಗೊಪ್ಪ ಹಾಗೂ ಯಲ್ಲಾಪುರದ ನರಸಿಂಹ ಸಾತೋಡಿ ಒಟ್ಟು ನಾಲ್ವರು ಸ್ಪರ್ಧೆ ಮಾಡಿದ್ದರು. ಸಂಘದ ಇತಿಹಾಸದಲ್ಲೇ ಇದೇ ಮೊದಲ ಬಾರಿಗೆ ಎರಡು ತಂಡದ ಅಧ್ಯಕ್ಷ ಅಭ್ಯರ್ಥಿಗಳು ಹಾಗೂ ಉಪಾಧ್ಯಕ್ಷ ಅಭ್ಯರ್ಥಿಗಳು ಜಿಲ್ಲೆಯ ಹನ್ನೆರಡು ತಾಲೂಕುಗಳಿಗೆ ತೆರಳಿ ಪತ್ರಕರ್ತರನ್ನ ಭೇಟಿ ಮಾಡಿ ಮತ ಕೇಳುವ ಮೂಲಕ ಅಬ್ಬರದ ಪ್ರಚಾರ ಮಾಡಿದ್ದರು. ಎರಡೂ ತಂಡದಲ್ಲಿ ತೀವ್ರ ಪೈಪೋಟಿ ವ್ಯಕ್ತವಾಗಿತ್ತು. ಭಾನುವಾರ ಸಿರ್ಸಿ ಪತ್ರಿಕಾ ಭವನದಲ್ಲಿ ನಡೆದ ಮತದಾನ ಪ್ರಕ್ರಿಯೆಯಲ್ಲಿ ಜಿಲ್ಲೆಯ ಹನ್ನೆರಡು ತಾಲೂಕುಗಳಿಂದ ಆಗಮಿಸಿದ ಪತ್ರಕರ್ತರು ತಮ್ಮ ಅಮೂಲ್ಯವಾದ ಹಕ್ಕನ್ನು ಚಲಾಯಿಸಿದರು. ಸಂವಿಧಾನದ ಆಶಯದಂತೆ ಆರೋಗ್ಯಕರ ಪೈಪೋಟಿ ನಡೆದಿತ್ತೇ ಹೊರತು ಇತರೆ ಚುನಾವಣೆಯಂತೆ ಯಾವುದೇ ಆಮಿಷಗಳು ಇರಲಿಲ್ಲ. ಪತ್ರಕರ್ತರು ಪ್ರಾಮಾಣಿಕವಾಗಿ ತಮಗಿಷ್ಟವಾದ ಅಭ್ಯರ್ಥಿಗಳಿಗೆ ಮತ ನೀಡುವ ಮೂಲಕ ಮತದಾನ ಪ್ರಕ್ರಿಯೆಯನ್ನ ಶಾಂತಿಯುತವಾಗಿ ನಡೆಸಿಕೊಟ್ರು. ಅಂತಿಮವಾಗಿ ನಡೆದ ಮತ ಎಣಿಕೆಯಲ್ಲಿ ಅದ್ಭುತ ಗೆಲುವು ಸಾಧಿಸಿದ ಅಧ್ಯಕ್ಷರಾಗಿ ಆಯ್ಕೆಯಾದ ನರಸಿಂಹ ಅಡಿಯವರು ಒಂಬತ್ತು ಮತಗಳ ಅಂತರದಿಂದ ಜಯಗಳಿಸಿದರು. ಒಟ್ಟು ನೂರ ಮೂವತ್ತು ಮತಗಳಲ್ಲಿ ನೂರ ಹನ್ನೆರಡು ಮತ ಚಲಾವಣೆಗೊಂಡಿತ್ತು. ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಸೇರಿ ಒಟ್ಟು ಐದು ಮತಗಳು ತಿರಸ್ಕೃತಗೊಂಡಿತ್ತು. ಉಪಾಧ್ಯಕ್ಷ ಸ್ಥಾನಕ್ಕೆ ಹೊನ್ನಾವರದ ಮಾರುತಿ ನಾಯಕ್ ತೊಂಬತ್ತೆರಡು ಮತ ಪಡೆದರೆ, ಮುಂಡಗೋಡಿನ ಬಸವರಾಜ್ ಪಾಟೀಲ್ ಎಪ್ಪತ್ತೆಂಟು ಮತ್ತು ಸುಮಂಗಲ ಹೊನ್ನೆಕೊಪ್ಪ ಅರವತ್ಮೂರು ಮತಗಳನ್ನು ಪಡೆಯುವ ಮೂಲಕ ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಇನ್ನೋರ್ವ ಅಭ್ಯರ್ಥಿ ನರಸಿಂಹ ಸಾತೋಡಿ ನಲವತ್ತಾರು ಮತ ಪಡೆದು ಪರಾಜಿತರಾಗಿದ್ದಾರೆ. ಇದಕ್ಕೂ ಮೊದಲು ಅವಿರೋಧವಾಗಿ ಆಯ್ಕೆಯಾದ ಜಿಲ್ಲಾ ಪತ್ರಿಕಾ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ರಾಘವೇಂದ್ರ ಬೆಟ್ಕೊಪ್ಪ, ಖಜಾಂಚಿಯಾಗಿ ರಾಜೇಂದ್ರ ಸಿಂಗಮ್ಮನೆ, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾಗಿ ವಿಠಲ್ದಾಸ್ ಕಾಮತ್, ಕಾರ್ಯದರ್ಶಿಯಾಗಿ ಜಿಆರ್ ಸಂತೋಷ್ ಕುಮಾರ್, ಪ್ರಭಾವತಿ ಗೋವಿ, ಅನಂತ್ ದೇಸಾಯಿ ಜೋಯ್ಡಾ ಹಾಗೂ ಕಾರ್ಯಕಾರಿಣಿ ಸದಸ್ಯರಾಗಿ ಸಂದೇಶ್ ಭಟ್ ಬಳಕಂಡ, ಪ್ರವೀಣ್ ಹೆಗಡೆ ಕೊಂಬೆಮನೆ, ರವಿ ಹೆಗಡೆ ಗಡಿಹಳ್ಳಿ, ಜಯರಾಜ್ ಗೋವಿ, ಫಯಾಜ್ ಮುಲ್ಲಾ, ಶಾಂತೇಶ್ ಬೆನ್ಕನ್ಕೊಪ್ಪ, ಸತೀಶ್ ತಾಂಡೇಲ್, ಸುಧೀರ್ ಕಡ್ನೀರ್, ಶ್ರೀಧರ್ ಹೆಗಡೆ, ಹರೀಶ್ ಅವಿರೋಧವಾಗಿ ಆಯ್ಕೆಯಾದರು. ಮುಖ್ಯ ಚುನಾವಣಾಧಿಕಾರಿಯಾಗಿ ಅಶೋಕ್ ಹಾಸ್ಯಗಾರ್, ಸಹಾಯಕರಾಗಿ ರಘುಪತಿ ಯಾಜಿ ಚುನಾವಣೆ ಪ್ರಕ್ರಿಯೆಯನ್ನ ಅಚ್ಚುಕಟ್ಟಾಗಿ ನಡೆಸಿಕೊಟ್ರು. Canara plus news, Sirsi.